Praise the Lord. Good News ಶುಭ ವಾರ್ತೆಗೆ ಈ ಒಂದು ಮುಂಜಾನೆ ಸಮಯದಲ್ಲಿ ಸ್ವಾಗತಿಸುವವನಾಗಿದ್ದೇನೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ಯೆಶಾಯನ ಬರೆದ ಪ್ರವಾದನೆ ಗ್ರಂಥ 30ನೇ ಅಧ್ಯಾಯ 20ನೇ ವಚನವನ್ನ ತೆಗೆದುಕೊಂಡಿದೆ. ಕರ್ತನು ಕಷ್ಟವನ್ನು ಶ್ರಮವನ್ನ ನಿಮಗೆ ಅನ್ನಪಾನಗಳಾಗಿ ಕೊಟ್ಟರು ನಿಮ್ಮ ಬೋಧಕನು ಇನ್ನು ಮರೆಯಾಗಿರನು, ನಿಮ್ಮ ಬೋಧಕನನ್ನ ಕಣ್ಣಾರೆ ಕಾಣುವಿರಿ ಎಂಬುದಾಗಿ ಈ ವಾಕ್ಯ ಹೇಳ್ತದೆ ಪ್ರಿಯರೇ. ಹೌದು ಪ್ರಿಯರೇ, ಈ ಒಂದು ಸಮಯದಲ್ಲಿ ಈ ವಾಕ್ಯ ಹೇಳುವ ಹಾಗೆ ಅನೇಕ ಸಾರಿ ನಮ್ಮ ಜೀವಿತಗಳಲ್ಲಿ ಕಷ್ಟಗಳು ಬರುವಾಗ, ಸಮಸ್ಯೆಗಳು ಬರುವಾಗ ನಾವು ದೇವರ ಬಳಿ ಒಂದು ಪ್ರಶ್ನೆಯನ್ನ ಮಾಡ್ತೇವೆ, ಯಾಕೆ ದೇವರೇ ಈ ಒಂದು ಕಷ್ಟ, ಈ ಒಂದು ಸಮಸ್ಯೆ ನನ್ನ ಜೀವಿತದಲ್ಲಿ ಎಂಬುದಾಗಿ. ಆದ್ರೆ ದೇವರ ವಾಕ್ಯ ಹೇಳ್ತದೆ, ಕರ್ತನು ಕಷ್ಟವನ್ನು ಶ್ರಮವನ್ನ ನಿಮಗೆ ಅನ್ನಪಾನಗಳನ್ನಾಗಿ ಕೊಟ್ಟರು ನಿಮ್ಮ ಬೋಧಕನು ಇನ್ನು ಮರೆಯಾಗಿರಲಾರನು ಎಂಬುದಾಗಿ. ಕಷ್ಟಗಳ ಮಧ್ಯದಲ್ಲಿ, ಸಮಸ್ಯೆಗಳ ಮಧ್ಯದಲ್ಲಿ ಕೂಡ ದೇವರು ನಮ್ಮ ಸಂಗಡ ಇದ್ದುಕೊಂಡು ನಮ್ಮನ್ನ ನಡೆಸ್ತಾನೆ ಎಂಬುದಾಗಿ ಒಂದು ವಾಗ್ದಾನದಲ್ಲಿ ನಾವು ನೋಡುವಂತವರಾಗಿದೆ. ಅದಕ್ಕೆ ವಾಕ್ಯ ಹೇಳ್ತದೆ, ನಿಮಗೆ ಕಷ್ಟಗಳು ಶ್ರಮ ಬಂದಾಗಲೂ ಕೂಡ ನಿಮ್ಮ ದೇವರು ಇನ್ನು ಮರೆಯಾಗಿರನು ಎಂಬುದಾಗಿ. ಆ ಕಾರಣದಿಂದ ಪ್ರಿಯರೇ, ನಮ್ಮ ನಂಬಿಕೆಯನ್ನ ಕ್ರಿಸ್ತನಲ್ಲಿ ಹೆಚ್ಚಿಸಿಕೊಳ್ಳೋಣ. ನಮ್ಮ ಕಷ್ಟಗಳು ಬರುವಾಗ, ಸಮಸ್ಯೆಗಳು ಬರುವಾಗ ದೇವರು ನನಗೆ ಮರೆಯಾಗುವುದಿಲ್ಲ, ದೇವರು ನನ್ನ ಸಂಗಡ ಯಾವಾಗಲೂ ಇರುವವನಾಗಿದ್ದಾನೆ. ಏಕೆಂದ್ರೆ ಆತನು ವಾಗ್ದಾನ ಕೊಟ್ಟಿದ್ದಾನೆ, ನಾನೆಂದಿಗೂ ನಿಮ್ಮನ್ನ ತೊರೆಯುವುದಿಲ್ಲ, ಕೈ ಬಿಡುವುದಿಲ್ಲ ಎಂಬುದಾಗಿ. ದೇವರು ನಂಬಿಗಸ್ತನಾಗಿದ್ದುಕೊಂಡು ನಮ್ಮನ್ನ ಪ್ರತಿಯೊಬ್ಬೊಬ್ಬರನ್ನ ಕೈ ಹಿಡಿದು ನಡೆಸುವವನಾಗಿದ್ದಾನೆ. ಆ ಒಂದು ನಂಬಿಕೆಯೊಂದಿಗೆ ನಮ್ಮ ಕ್ರಿಸ್ತಿಯ ಜೀವಿತವನ್ನ ದೇವರ ಸಂಗಡ ಇಟ್ಟು ನಾವು ಪ್ರತಿದಿನ ಜೀವಿಸೋಣ. ದೇವರು ತಾನೇ ಒಂದು ವಾಕ್ಯಗಳ ಮೂಲಕವಾಗಿ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಒಂದು ವಾಕ್ಯದಲ್ಲಿ ನೀನು ಹೇಳಿರುವ ಪ್ರಕಾರವಾಗಿ ನಿಮಗೆ ಕಷ್ಟಗಳು ಶ್ರಮೆಗಳು ಅನ್ನಪಾನಗಳಾಗಿ ಬಂದರೂ ನಿಮ್ಮ ಕರ್ತನು ಮರೆಯಾಗಿರನು ಎಂಬುದಾಗಿ. ಹೌದು ಕರ್ತನೆ, ನೀನು ನಮ್ಮ ಸಂಗಡ ಇದ್ದಿ, ಅದಕ್ಕಾಗಿ ಸ್ತೋತ್ರ. ನಮ್ಮ ಎಲ್ಲಾ ಕಷ್ಟಗಳಲ್ಲಿ, ನಮ್ಮ ಎಲ್ಲಾ ಹೋರಾಟಗಳಲ್ಲಿ ನಮ್ಮ ಸಂಗಡ ಇದ್ದುಕೊಂಡು ನಡೆಸುತ್ತಿರುವುದಕ್ಕಾಗಿ ನಿನಗೆ ಸ್ತೋತ್ರವಾಗಲಿ ಕರ್ತನೆ. ನೀನು ತಾನೇ ವಾಕ್ಯವನ್ನು ಕೇಳಿಕೊಳ್ಳುವಂತ ಪ್ರತಿ ಒಬ್ಬೊಬ್ಬರನ್ನ ಆಶೀರ್ವದಿಸು ಸ್ವಾಮಿ. ನೀನು ತಾನೇ ಕರ್ತನೆ ಅವರೆಲ್ಲರನ್ನ ಕರ್ತನೆ ಬಲಪಡಿಸು. ನೀನು ಅವರ ಸಂಗಡ ಇದ್ದುಕೊಂಡು ನಡೆಸೆಂಬುದಾಗಿ ನಾವು ಪ್ರಾರ್ಥಿಸ್ತೇವೆ. ಹಾಗೆ ನೀನು ಮಾಡೋದಕ್ಕಾಗಿ ಸ್ತೋತ್ರ. ನೀನು ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ, ಆಮೇನ್. ದೇವರು ನಿಮ್ಮನ್ನ ಆಶೀರ್ವದಿಸಲಿ. Praise the Lord.